ಮುನಿಯಾಲಿನ ಗೋಧಾಮದಲ್ಲಿ ತಾರೀಕು 19/2/2026ರಿಂದ 21/2/2026ರವರೆಗೆ ನಡೀಲಿಕ್ಕಿರುವಂತಹ ಶ್ರೀಮನ್ ನಾಗಮಂಡಲದ ತಯಾರಿ ಕಾರ್ಯಗಳು ಅತ್ಯಂತ ಭರದಿಂದ ಸಾಗುತ್ತಿದ್ದು, ಈಗಾಗಲೇ ಎಲ್ಲ ಕೆಲಸಗಳು ಮುಕ್ತಾಯದ ಹಂತಕ್ಕೆ ಬರ್ತಾ ಇದೆ. ಸುಮಾರು ಒಂದು 3-4 ಸಾವಿರ ಜನ ಕೂತ್ಕೊಳ್ಳುವಂತಹ ಸಭಾಂಗಣ ತಯಾರಾಗಿದೆ. ಏಕಕಾಲದಲ್ಲಿ ಒಂದು 2,000 ಜನ ಕೂತ್ಕೊಂಡು ಊಟ ಮಾಡಬಲ್ಲಂತಹ ಭೋಜನ ಮಂಟಪ ಕೂಡ ತಯಾರಿಯಾಗಿದೆ. ಸುಮಾರು 150 ಜನ ಬಾಣಸಿಗರು ಕೆಲಸ ಮಾಡುವಂತಹ ಒಂದು ಅಡಿಗೆ ಮನೆ ಕೂಡ ತಯಾರಾಗಿದೆ. ಎಲ್ಲ ತಯಾರಿಗಳು ಅತ್ಯಂತ ಭರದಿಂದ ಸಾಗುತ್ತಿದ್ದು, ತಾರೀಕು 20/2/2026ರಂದು ಕೃಷಿ ಗೋಷ್ಠಿ ಅಂದರೆ ಕೃಷಿ ಮಂಡಲ ನಡೆಯಲಿಕ್ಕಿದೆ. ಈ ಕೃಷಿ ಮಂಡಲದಲ್ಲಿ 1,500ದಷ್ಟು ಈ ಭಾಗದ ದಕ್ಷಿಣ ಕನ್ನಡ, ಉಡುಪಿ ಹಾಗೂ ಕರ್ನಾಟಕದ ಬೇರೆ ಬೇರೆ ಭಾಗದಿಂದ ಬರುವಂತಹ ಕೃಷಿಕರು ಮತ್ತು ವಿಶೇಷವಾಗಿ ವಿದ್ಯಾರ್ಥಿಗಳು ಈ ಒಂದು ಕೃಷಿ ಗೋಷ್ಠಿಯಲ್ಲಿ ಭಾಗವಹಿಸುವಂತಹ ನಿರೀಕ್ಷೆ ಇದೆ. ಅದೇ ರೀತಿ ಸಂಜೆ ನಡೆಯುವಂತಹ ರೈತಪೀಠ ಪ್ರಶಸ್ತಿ ಸಂಬಂಧಪಟ್ಟಂತಹ ಕೆಲಸ ಕೂಡ ಅತ್ಯಂತ ಭರದಿಂದ ಸಾಗಿದ್ದು, ಅದು ಕೂಡ ಅತ್ಯಂತ ಯಶಸ್ವಿಯಾಗಿ ನಡೀಲಿಕ್ಕಿದೆ. ಹಾಗೆ 21ನೇ ತಾರೀಕು ನಡೆಯುವಂತಹ ನಾಗಮಂಡಲಕ್ಕೆ ಸುಮಾರು 30-35 ಸಾವಿರ ಜನ ಬರುವಂತಹ ನಿರೀಕ್ಷೆ ಇದ್ದು, ಎಲ್ಲ ವ್ಯವಸ್ಥೆಗಳು, ಪಾರ್ಕಿಂಗ್ ಇರ್ಬೋದು ಅಥವಾ ಊಟೋಪಚಾರದ ವ್ಯವಸ್ಥೆ ಇರ್ಬೋದು, ಪ್ರಸಾದ ವಿತರಣೆಯ ವ್ಯವಸ್ಥೆ ಇರ್ಬೋದು, ಅದೇ ರೀತಿ ವಿಶೇಷವಾಗಿ ನಾಗಮಂಡಲ ನಡೆಯುವಂತಹ ಮಂಟಪದ ವ್ಯವಸ್ಥೆ ಕೂಡ ತುಂಬ ಸುಂದರವಾಗಿ ತಯಾರಾಗ್ತಾ ಇದೆ. ತುಂಬ ಜನ ವೈದಿಕರು, ಪುರೋಹಿತರುಗಳು ಈ ಕೆಲಸ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಸುಮಾರು ಒಂದು 200ಕ್ಕಿಂತಲೂ ಹೆಚ್ಚು ಜನ ಬೇರೆ ಬೇರೆ ಕೆಲಸದಲ್ಲಿ ತೊಡಗಿಕೊಂಡಿದ್ದು, ತುಂಬ ಚೆನ್ನಾಗಿ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಹಾಗಾಗಿ ಎಲ್ಲ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀ ನಾಗದೇವರ ಕೃಪೆಗೆ ಪಾತ್ರರಾಗಿ ಈ ನಾಗಮಂಡಲ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕು ಅಂತ ಹೇಳಿ ವಿನಂತಿ ಮಾಡಿಕೊಳ್ತೇವೆ.